ಉತ್ತರ ಕರ್ನಾಟಕದ ಸೈಡಲ್ಲಿ ಈ ಬೆಳಗಿನ ನಾಷ್ಟ ಅಥವಾ ತಿಂಡಿಗೆ ಇಡ್ಲಿ ದೋಸೆಗಳಿಗಿಂತ ಅವಲಕ್ಕಿ ಚುರುಮುರಿ ಹಾವಳಿನೇ ಜಾಸ್ತಿ ಅಂತ ಹೇಳ್ಬೋದು. Veg food manualಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋಲಿ ನಾವು ತುಂಬಾನೇ ಬೇಗ ಮತ್ತೆ ಸುಲಭವಾಗಿ ಒಂದು ನಾಷ್ಟ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇವತ್ ಮಾಡ್ತಿರೋ ರೆಸಿಪಿಗೆ ಸುಮಾರು ಹೆಸರುಗಳಿವೆ. ಇದಕ್ಕೆ ಕೆಲವರು churumari susla ಅಂತ ಕರೆದ್ರೆ, ಇನ್ ಕೆಲವರು ಇದನ್ನ ಚುರುಮರಿ ಉಪ್ಪಿಟ್ಟು ಅಂತ ಕರೀತಾರೆ. ಮತ್ತೆ ರಾಯಚೂರ್ ಸೈಡಲ್ಲಿ ಇದಕ್ಕೆ mandol oggarni ಅಂತ ಸಹ ಕರೀತಾರೆ. ನೀವೇನಂತ ಕರಿತೀರಿ ಅನ್ನೋದನ್ನ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಬನ್ನಿ ಹಾಗಾದ್ರೆ ರೆಸಿಪಿನ ಶುರು ಮಾಡೋಣ. ಈ ರೆಸಿಪಿಗೆ ನಾನಿಲ್ಲಿ ಈರುಳ್ಳಿನ ಬಳಸ್ತಾ ಇದ್ದೀನಿ. ಒಂದ್ ವೇಳೆ ನಿಮ್ಗೆ ಈರುಳ್ಳಿ ಬಳಸೋಕೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಅದನ್ನ ಸ್ಕಿಪ್ ಮಾಡಿ ಬರೀ ಟೊಮೆಟೊ ಹಾಕೊಳ್ಬೋದು. ಇಲ್ಲಾಂದ್ರೂ ಹಾಗೇನೂ ಮಾಡ್ಕೊಂಡ್ರು ಚೆನ್ನಾಗೇ ಬರುತ್ತೆ. ಒಂದ್ ಈರುಳ್ಳಿನ ನಾನಿಲ್ಲಿ ಕತ್ತರಿಸ್ಕೊಳ್ತಾ ಇದ್ದೀನಿ. 2 ಹಸಿರು ಮೆಣಸಿನ್ಕಾಯಿನ ಕತ್ತರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಬೇಕು, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಬೇಕಾಗತ್ತೆ. churumari susla ಮಾಡೋದಕ್ಕೆ ಮೊದಲಿಗೆ ಒಂದು ಪ್ಯಾನ್ನಲ್ಲಿ ಸುಮಾರಾಗಿ 1-2 ಚಮಚೆಯಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ 1 ಚಮಚದಷ್ಟು ಶೇಂಗಾ ಹಾಕೊಳ್ತಾ ಇದ್ದೀನಿ. ಶೇಂಗಾ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಇದನ್ನ ಕರಿದಿಟ್ಕೊಳ್ಳಿ. ಇದು ಗರಿ ಗರಿ ಆದಮೇಲೆ ಇದನ್ನ ಒಂದು ಪ್ಲೇಟಿಗೆ ತೆಗೆದು ಆಚೆ ಎತ್ತಿಟ್ಕೊಳ್ಳಿ. ಎಣ್ಣೆ ಹಾಗೂ ಬಿಸಿ ಇದ್ದೇ ಇರುತ್ತೆ. ಇದರಲ್ಲಿ 1 ಚಮಚದಷ್ಟು ಉದ್ದಿನ ಬೇಳೆನ ಹಾಕೊಳ್ಳಿ. ಅರ್ಧ ಚಮಚೆ ಸಾಸಿವೆ, ಅರ್ಧ ಚಮಚೆ ಜೀರಿಗೆ, 1/4 ಚಮಚೆ ಇಂಗು, ಅರ್ಧ ಚಮಚೆ ಅರಿಶಿನದ ಪುಡಿ, ಸ್ವಲ್ಪ ಕರಿಬೇವು ಸೊಪ್ಪು, 2 ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಕತ್ತರಿಸ್ಕೊಂಡು ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಎಲ್ಲನೂ ಚೆನ್ನಾಗಿ ಕೈಯಾಡಿ. ಈರುಳ್ಳಿ ಕೆಂದು ಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೂ ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ಒಂದು 2 ನಿಮಿಷ ಇದನ್ನ ಮುಚ್ಚಿಡೋಣ. ಅಲ್ಲಿವರೆಗೂ ನಾವು ಚುರುಮರಿನ ರೆಡಿ ಮಾಡ್ಕೊಂಬರೋಣ. ಸ್ವಲ್ಪ ಜನ ಸ್ಟ್ರೇನರಲ್ಲಿ ಈ ಚುರುಮುರಿನ ಸೋಸಿ ಹಾಗೆ ಸೇರಿಸ್ಬಿಡ್ತಾರೆ. ಆದರೆ ಟ್ರೆಡಿಷನಲ್ ವೇ ಆಫ್ ಕುಕ್ಕಿಂಗ್ ಅಂದ್ರೆ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನ ತಗೊಂಡು ಅದರಲ್ಲಿ ಚುರುಮುರಿನ ಹಾಕಿ ಸುಮಾರಾಗಿ ಒಂದ್ 2 ನಿಮಿಷ ಬಿಡಬೇಕು. 2 ನಿಮಿಷ ಆದ್ಮೇಲೆ ಚುರುಮರಿನ ತಗೊಂಡು ಕೈಯಿಂದಾನೇ ಈ ರೀತಿ ನೀರು ಹಿಸುಕಿ ತೆಗೆದು ಆ ನಂತರ ಅದನ್ನ ಸೇರಿಸೋದು. ನಾವು ಸೋಸಿಟ್ಕೊಂಡಿರುವಂಥ ಚುರುಮುರಿನ ನಾವೀಗ ಇಲ್ಲಿ ಸೇರ್ಸೋಣ. ಈರುಳ್ಳಿನೂ ತುಂಬಾನೇ ಚೆನ್ನಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಈಗ ಇದಕ್ಕೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸ, ರುಚಿಗೆ ಬೇಕಾದಷ್ಟು ಉಪ್ಪು, 1 ದೊಡ್ಡ ಚಮಚೆಯಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆ ಪುಡಿನ ಸೇರಿಸ್ಕೊಳ್ಳಿ. ಕತ್ತರಿಸ್ಕೊಂಡು ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ, ಮುಂಚೆ ಕರೆದಿಟ್ಕೊಂಡಿರುವಂಥ ಶೇಂಗಾನು ಸೇರಿಸಿ. ಈಗ ಇವನ್ನೆಲ್ಲ ಚೆನ್ನಾಗಿ ಕೈಯಾಡಿ. ಒಟ್ಟಿನಲ್ಲಿ ಎಲ್ಲ ಮಸಾಲೆನೂ ಚುರುಮರಿಗೆ ಚೆನ್ನಾಗಿ ಅಂಟಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕೈಯಾಡ್ಕೊಳ್ಳಿ. ನಿಮಗೆ ಯಾವ ಥರದ ರೆಸಿಪೀಸ್ ಬೇಕು ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ಈರುಳ್ಳಿ ಹಾಕಿರುವಂಥ ಸಿಂಪಲ್ ರೆಸಿಪೀಸ್ ಇದ್ರೆ ಓಕೆ ಅಂತ ತಿಳಿಸಿ, ಇಲ್ಲ ಈರುಳ್ಳಿ ಹಾಕದೇ ಇರೋ ರೆಸಿಪಿ ಬೇಕು ಅಂತ ಇದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದರ ಅಕಾರ್ಡಿಂಗ್ ನಾವು ಮುಂದೆ ಬರುವಂಥ ವಿಡಿಯೋಸನ್ನು ಪ್ಲಾನ್ ಮಾಡ್ಕೊಳ್ಬೋದು. ಐದೇ 5 ನಿಮಿಷ ಸಾಕು ಈ ರೆಸಿಪಿನ ಮಾಡೋದಕ್ಕೆ. ನಿಮ್ಮ ಹತ್ರ ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವಂಥ ಹಸಿ ಕೊಬ್ಬರಿ ಇದ್ರೆ ಅದನ್ನು ಕೂಡ ಸೇರಿಸ್ಬೋದು, ಇನ್ನೂ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಉತ್ತರ ಕರ್ನಾಟಕದಲ್ಲಿ ನಾಷ್ಟ ಅಂದ್ರೆ ಮೊದ್ಲಿಗೆ ಬರೋದೇ ಚುರುಮರಿ ಉಪ್ಪಿಟ್ಟು, ಒಗ್ಗರಣೆ ಅವಲಕ್ಕಿ, ರವೆ ಉಪ್ಪಿಟ್ಟು, ಇವೇ ಮಾತ್ರ. ಇವನ್ನೇ ಹೆಚ್ಚಾಗಿ ಮಾಡ್ತಾರೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀವಿ. ಇಷ್ಟ ಆದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ. ಹಾಗೆ ನಿಮ್ಗೆ ಯಾವ್ದಾದ್ರು ರೆಸಿಪಿ ಬೇಕಂತ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಖಂಡಿತವಾಗ್ಲೂ ಮೆನ್ಷನ್ ಮಾಡಿ, ಅದನ್ನು ಅಪ್ಲೋಡ್ ಮಾಡ್ತೀವಿ.
ಚಾನಲಿಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ Veg Food Manual signing off. Bye.